ರೈತ ತಾಯಂದಿರು ಎಲ್ಲರೂ ಎದ್ದು ನಿಂತು ಮಾಲಾರ್ಪಣೆ ಆಗ್ತಾ ಇದೆ. ಎದ್ದು ನಿಂತು ನಿಂದಿರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕಟ್ಟಿಗೆ ನೋಡ್ರಿ, ಕಟ್ಟಿಗೆ.
ಏ, ಕೊಳಿಗೆ ಆಗಲ್ಲ ಬಿಡ್ರಿ, ಆಗಲ್ಲ. ಏ, ಆಗಲ್ಲ ಬಿಡ್ರಿ, ಇಲ್ಲೇ ಹಾಕ್ರಿ.
ಅಲ್ಲ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ.
ಹಾಕ್ರಿ. ಅಲ್ಲೇ ಹಾಕ್ಬಿಡ್ರಿ, ಅಲ್ಲೇ ಹಾಕ್ಬಿಡ್ರಿ. ನೀವು ಹೋಗಿರಿ ಹಿಂಗ ಅಲ್ಲಿ ಬಿಡ್ರಿ, ಚೆನ್ನಾಗಿ ಬಿಡ್ರಿ. ಏ, ಬರಲ್ಲ ಬಿಡ್ರಿ, ಬರಲ್ಲ ಅಧ್ಯಕ್ಷರ, ಅದು ಏನ್ ಸಣ್ಣ ಬಿಡ್ರಿ ನೀವು ಅದನ್ನ.
ಅಲ್ಲ, ಹೈಟ್ ಐತ್ರಿ, ಹೋಗೋದಿಲ್ಲ ಅದು.
ಮಂಡಿ ಹಾಕ್ರಿ, ಮಂಡಿಗೆ. ಬರ್ರಿ, ತಾಗಿರಿ, ಎಲ್ಲ ತಾಗಿರಿ, ಅವಸರ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.